ಎಸ್, ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೇಲ್ ರದ್ದಾಗುತ್ತಾ ಕಂಟಿನ್ಯೂ ಆಗುತ್ತಾ ಅನ್ನುವಂಥ ಒಂದು ಪ್ರಶ್ನೆ ಇತ್ತು. ಇವತ್ತು ವಾದ ಪ್ರತಿವಾದಗಳನ್ನ ಆಲಿಸಿದ ಬಳಿಕ ತೀರ್ಪನ್ನ ಕಾಯ್ದಿರಿಸಲಾಗಿದೆ. ಅಲ್ಲಿವರೆಗೂ ಕೂಡ ದರ್ಶನ್ ಅಂಡ್ ಗ್ಯಾಂಗ್ಗೆ ಟೆನ್ಷನ್ ಇದ್ದಿದ್ದೆ. ದರ್ಶನ್ಗೆ ಜೈಲ ಅಥವಾ ಬೇಲೋ ಅನ್ನುವಂಥ ಟೆನ್ಷನ್ ಇನ್ನು 10 ದಿನಗಳ ಕಾಲ ಹಾಗೇ ಇರುತ್ತೆ. ಅಂದ್ರೆ ಕನಿಷ್ಠ 10 ದಿನ ಟೈಮ್ ತೆಗೆದುಕೊಳ್ಳಿ ಅಂತ ಹೇಳಿದ್ದಾರೆ. ವಾದಾಂಶವನ್ನ ಲಿಖಿತ ರೂಪದಲ್ಲಿ ಸಲ್ಲಿಸೋದಕ್ಕೆ ಅಂತ ಈ ಅವಕಾಶ. ಅಲ್ಲಿವರೆಗೂ ಕೂಡ ದರ್ಶನ್ ಅಂಡ್ ಗ್ಯಾಂಗ್ಗೆ ಡವ ಡವ ಇದ್ದಿದ್ದೆ. ಏನಾಗಬಹುದು, ಇಲ್ಲಿವರೆಗೂ ಕೂಡ ರೆಗ್ಯುಲರ್ ಬೇಲ್ ಪಡ್ಕೊಂಡು ಶೂಟಿಂಗ್ ಇರ್ಬೋದು, ದೇವಸ್ಥಾನ ಟ್ರಿಪ್ ಅದು ಇದು ಅಂತ ಭಾಗಿಯಾಗ್ತಾ ಇದ್ರು. ಆದ್ರೀಗ ಡವ ಡವ ಶುರುವಾಗಿದೆ. ಯಾಕೆಂದ್ರೆ ಇವತ್ತಿನ ಪ್ರತಿಯೊಂದು ವಾದ ಪ್ರತಿವಾದವನ್ನ ಗಮನಿಸಿದಾಗ ತೀರ್ಪು ಏನಾಗಬಹುದು ಅನ್ನೋದನ್ನ ಊಹಿಸೋದಕ್ಕೂ ಕೂಡ ಸಾಧ್ಯವಾಗ್ತಾ ಇಲ್ಲ. ಬೆಳಗ್ಗೆಯಿಂದ ಕೂಡ ನೀವು ವಾದ ಪ್ರತಿವಾದವನ್ನ 11 ಗಂಟೆಯಿಂದ ಗಮನಿಸ್ತಾ ಇದ್ದೀರಾ. ಆ ಸಂದರ್ಭದಲ್ಲಿ ಪ್ರತಿಯೊಂದು ವಿವರಣೆಯನ್ನ ಕೂಡ ಪಡ್ಕೊಳ್ತಾ ಇದ್ದಾರೆ ನ್ಯಾಯಮೂರ್ತಿ ಇಬ್ಬರು ಕೂಡ. ದ್ವಿಸದಸ್ಯ ಪೀಠದಲ್ಲಿ ಪ್ರತಿಯೊಂದು ಅಂಶವನ್ನ ಕೂಡ ಕೇಳ್ತಾ ಇದ್ದಾರೆ. 7 ಜನ ಆರೋಪಿಗಳ ಬೇಲ್ ರದ್ದಾಗಬೇಕು ಅಂತ ಅರ್ಜಿ ಹಾಕೊಂಡಿದ್ದೀರಲ್ಲ, ಯಾತಕ್ಕಾಗಿ ರದ್ದಾಗಬೇಕು? ಜೊತೆಗೆ ಹೈಕೋರ್ಟ್ ಇವರಿಗೆ ಬೇಲನ್ನ ಕೊಟ್ಟಿತ್ತಲ್ಲ, ಬೇಲ್ ಕೊಡುವಂತ ಅವಶ್ಯಕತೆ ಏನಿತ್ತು? ಯಾಕೆ ಬೇಲ್ ಕೊಟ್ಟಿದ್ದಾರೆ ಅನ್ನೋದು ಇನ್ನೂ ಕೂಡ ಮನವರಿಕೆ ಆಗ್ತಾ ಇಲ್ಲ ಅಂತ ಕೂಡ ಅಸಮಾಧಾನ ವ್ಯಕ್ತಪಡಿಸಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಒಂದ್ ಕಡೆ ಸರ್ಕಾರ ಪರ ವಕೀಲರಾಗಿರುವಂತಹ ಸಿದ್ಧಾರ್ಥ ಲೂತ್ರಾ ಅವರು ವಾದವನ್ನ ಮಂಡಿಸಿದ್ರು. ಯಾರ್ಯಾರ ಪಾತ್ರ ಏನೇನಿದೆ ಅನ್ನೋದ್ರ ಬಗ್ಗೆ ಕೂಡ ಸ್ವತಃ ಜಡ್ಜೆ ಕೇಳಿದ್ರು. ಈ ಆರೋಪಿಗಳ ಬೇಲ್ ರದ್ದಾಗಬೇಕು ಅಂತ ಹೇಳ್ತಿದ್ದೀರಲ್ಲ, ಸರಿ, ಇವರ ಪಾತ್ರ ಏನು ಈ ಕೊಲೆ ಕೇಸ್ನಲ್ಲಿ ಅಂತ ಕೇಳಿದ್ರು. ಪ್ರತಿಯೊಬ್ಬರ ಪಾತ್ರವನ್ನು ಕೂಡ ಲಿಖಿತ ವಾದಾಂಶದಲ್ಲಿ ನಾವು ಸಲ್ಲಿಕೆ ಮಾಡಿದ್ದೇವೆ ಅಂತೇಳಿ ಹೇಳಿದ್ದಾರೆ ಸರ್ಕಾರದ ಪರ ವಕೀಲರು ಸಿದ್ಧಾರ್ಥ್ ಲೂತ್ರಾ. ಅದೇ ರೀತಿಯಾಗಿ ದರ್ಶನ್ ಪರ ವಕೀಲ ಸಿದ್ಧಾರ್ಥ್ ದವೆ ಅವರು ಕೂಡ ವಾದವನ್ನ ಮಂಡಿಸಿದ್ದಾರೆ. ಅವರು ಸಹಜವಾಗಿಯೇ ತಮ್ಮ ಕಕ್ಷಿದಾರರಿಗೆ ಬೇಲ್ ಕಂಟಿನ್ಯೂ ಆಗಬೇಕು ಅಂತ. ಬಟ್ ಕೋರ್ಟ್ನಲ್ಲಿ ಇಲ್ಲಿ ಫೇಮಸ್ ವ್ಯಕ್ತಿನೋ ಸೆಲೆಬ್ರಿಟಿನೋ ಅದ್ಯಾವುದನ್ನು ಕೂಡ ಇಲ್ಲಿ ಪರಿಗಣನೆಗೆ ತೆಗೆದುಕೊಳ್ಳಲಾಗಿಲ್ಲ. ಫೇಮಸ್ ಹೌದಾ ಅಲ್ವೋ ಅದು ಬೇಡ ನಮಗೆ, ಕೊಲೆಗೆ ಸಂಬಂಧಪಟ್ಟಂತೆ ಸಾಕ್ಷ್ಯಾಧಾರಗಳಿದಾವ ಇಲ್ವಾ, ಅದ್ರ ಬಗ್ಗೆ ಇವತ್ತು ವಾದ ಪ್ರತಿವಾದಗಳು ನಡೆದಿದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಸಂತೋಷ್, ಈಗಾಗಲೇ ಈ ಒಂದು ಬೇಲ್ ರದ್ದಾಗುತ್ತಾ ಕಂಟಿನ್ಯೂ ಆಗುತ್ತಾ ಅನ್ನುವಂಥ ಒಂದು ಪ್ರಶ್ನೆ ಇತ್ತು. ಇವತ್ತು ಆದಂತ 2-2.5 ತಾಸುಗಳ ವಾದ ಪ್ರತಿವಾದ ಬಹಳ ರೋಚಕವಾಗಿತ್ತು. ಪ್ರತಿಯೊಂದನ್ನು ಕೂಡ ವಿವರವಾಗಿ ಕೇಳಿದ್ದಾರೆ ಜಡ್ಜಸ್. ಈ ಸಂದರ್ಭದಲ್ಲಿ ವಾದ ಪ್ರತಿವಾದವನ್ನ ಆಲಿಸಿದ ನಂತರ ತೀರ್ಪನ್ನ ಕಾಯ್ದಿರಿಸಲಾಗಿದೆ. ಇವತ್ತಿನ ಡೆವಲಪ್ಮೆಂಟ್ಸ್ ಬಗ್ಗೆ ಹೇಳೋದಾದ್ರೆ ಮತ್ತೆ ಈ ತೀರ್ಪನ್ನ ಕಾಯ್ದಿರಿಸಲಾಗಿದೆಯಲ್ಲ, ಏನಾಗಬಹುದು, ಏನ್ ಸಾಧ್ಯತೆಗಳು ಅಂತ ತಿಳಿಸೋದಾದ್ರೆ?
ಸೌಖ್ಯ, ಏನು ಸುಪ್ರೀಂ ಕೋರ್ಟ್ನಲ್ಲಿ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನು ಆರೋಪಿಗಳು ಪಡೆದಂಥ ಜಾಮೀನು ಏನಿತ್ತು ಹೈಕೋರ್ಟ್ನಲ್ಲಿ, ಅದನ್ನು ಚಾಲೆಂಜ್ ಮಾಡಿ ಪೊಲೀಸರು ಸುಪ್ರೀಂ ಕೋರ್ಟ್ ಕದವನ್ನು ತಟ್ಟಿದ್ರು. ಅದರ ಸುದೀರ್ಘವಾದ ವಾದ ವಿವಾದ ಇವತ್ತು ನಡೆದಿರುವಂಥದ್ದು. ಸುಮಾರು 2.5 ಗಂಟೆ ಕಾಲ ಏನು ವಾದ ವಿವಾದ ನಡೆದಿರುವುದು. ಸರ್ಕಾರಿ ವಕೀಲರಾಗಿ ಏನು ಸಿದ್ಧಾರ್ಥ ಲೂತ್ರಾ, ಇನ್ನು ಸಿದ್ಧಾರ್ಥ ದವೆ ದರ್ಶನ್ ಪರ ವಕೀಲರಾಗಿ ವಾದ ಮಾಡಿರುವಂಥದ್ದು. ಸತತ 2.5 ಗಂಟೆಗಳ ಕಾಲ ವಾದದಲ್ಲಿ ಇಲ್ಲಿ ಹೊರಬಂದಿರುವ ಅಂಶಗಳಂತಂದರೆ, ಇನ್ನು ಕನಿಷ್ಠ 10 ದಿನದ ಒಳಗೆ ಇಡೀ ಪ್ರಕರಣದ ಆದೇಶವನ್ನು ಹೊರಡಿಸುವುದಾಗಿ ಸುಪ್ರೀಂ ಕೋರ್ಟ್ ಹೇಳಿರುವಂಥದ್ದು. ಅದರ ಜೊತೆಗೆ ಒಟ್ಟು 7 ಜನ ಏನು ಆರೋಪಿಗಳ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಏನು ಪೊಲೀಸರು ಅರ್ಜಿಯನ್ನು ಹಾಕೊಂಡಿದ್ರು. ಅದರಲ್ಲಿ ಇಬ್ಬರ ವಾದ ಆಲಿಸಿರೋದು ಅಂದರೆ ದರ್ಶನ್ ಮತ್ತು pavithra gowda ಏನಿದೆ ಇವರ ಪರ ವಾದವನ್ನು ಈಗ ಆಲಿಸಿರುವಂಥದ್ದು. ಉಳಿದ 5 ಜನ ಆರೋಪಿಗಳ ಪರ ಯಾವುದೇ ವಾದವನ್ನು ಮಂಡಿಸುವಾಗಿದ್ರೆ ಲಿಖಿತ ರೂಪದಲ್ಲಿ 3 ಪೇಜ್ ಒಳಗಡೆ, ಅಂದರೆ 3 ಪುಟಗಳ ಒಳಗಡೆ ನೀವು ಲಿಖಿತ ವಾದದಲ್ಲಿ ಅದನ್ನು ನ್ಯಾಯಾಲಯಕ್ಕೆ ಸಲ್ಲಿಸಬೇಕು. ಸಲ್ಲಿಸಿದ ನಂತರ ಅದನ್ನು ವಾದವನ್ನು ಮಾಡಬೇಕು. ನಂತರ ಅದಕ್ಕೆ ಆದೇಶವನ್ನು ಕೊಡಲಾಗುತ್ತೆ ಅಂತ ಹೇಳಿ ಈಗಾಗಲೇ ಸುಪ್ರೀಂ ಕೋರ್ಟ್ ನೀಡಿರುವಂಥದ್ದು. ಅದರ ಜೊತೆಗೆ ಕೆಳ ಹಂತದ ನ್ಯಾಯಾಲಯ ಅಂದರೆ ಹೈಕೋರ್ಟ್ ನೀಡಿರುವಂತಹ ಜಾಮೀನೇನಿದೆ, ಹೈಕೋರ್ಟ್ ತೆಗೆದುಕೊಂಡಿರುವಂಥ ಸ್ಟೆಪ್ಸ್ ಏನಿದೆ, ಇದರ ಬಗ್ಗೆ ಸುಪ್ರೀಂ ಕೋರ್ಟ್ ನಿಜಕ್ಕೂ ಕೂಡ ಅಚ್ಚರಿಯನ್ನು ವ್ಯಕ್ತಪಡಿಸಿರುವಂಥದ್ದು. ಯಾವ ರೀತಿಯಾಗಿ ಜಾಮೀನು ಕೊಟ್ಟಿದೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಅಚ್ಚರಿಯನ್ನು ವ್ಯಕ್ತಪಡಿಸಿದೆ. ಹತ್ಯೆ ಮಾಡಿದ ಬಳಿಕ ಆರೋಪಿಗಳು ಫೋಟೋವನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯನಾ, ಹೇಗೆ ತೆಗೆದುಕೊಳ್ತಾರೆ, ಈ ಫೋಟೋ ಆರೋಪಿಗಳಿಂದ ರಿಕವರಿ ಆಗಿರುವಂಥದ್ದ, ಯಾವ ರೀತಿಯಲ್ಲಿ ರೇಣುಕಾಸ್ವಾಮಿಗೆ ಹಲ್ಲೆಯನ್ನು ಮಾಡಲಾಯಿತು, ಬಳಿಕ ಹತ್ಯೆಯನ್ನು ಮಾಡಲಾಯಿತು, ಯಾವ ರೀತಿಯಾಗಿ ಕಿಡ್ನಾಪನ್ನು ಮಾಡಿದ್ರು ಆರೋಪಿಗಳು, ಅದರಲ್ಲಿ ದರ್ಶನ್ ಮತ್ತು ಪವಿತ್ರ ಪಾತ್ರ ಏನಿತ್ತು, ಇವೆಲ್ಲವನ್ನು ಕೂಡ ಏನು ಸರ್ಕಾರಿ ಪರ ವಕೀಲರಾಗಿರುವಂಥ ಸಿದ್ಧಾರ್ಥ್ ಲೂತ್ರಾ ಅವರು ಎಳೆ ಎಳೆಯಾಗಿ ಒಂದು ನ್ಯಾಯಾಲಯದ ಗಮನಕ್ಕೆ ತೆಗೆದುಕೊಂಡ್ಬಂದರು, ನ್ಯಾಯಾಲಯದ ಗಮನವನ್ನು ಕೂಡ ಸೆಳೆದ್ರು. ಹೀಗಾಗಿ 2 ಆರೋಪಿಗಳ ವಾದವನ್ನು ಕೇಳಿರುವಂಥ ನ್ಯಾಯಾಲಯ ಒಂದು ವಾರಗಳ ಕಾಲ, ಅಂದರೆ ಕನಿಷ್ಠ 10 ದಿನದ ಒಳಗಡೆ, ಒಂದು ವಾರದೊಳಗೆ ಇವರು ಲಿಖಿತ ರೂಪದಲ್ಲಿ ವಾದವನ್ನು ಸರ್ಕಾರಕ್ಕೆ ಕೋರ್ಟ್ಗೆ ಮಂಡಿಸಬೇಕಾಗತ್ತೆ. ಇದಾದ ನಂತರ 10 ದಿನ ಒಳಗಡೆ, ಅಂದರೆ ಒಟ್ಟಾರೆಯಾಗಿ 10 ದಿನದ ಒಳಗಡೆ ದರ್ಶನ್ಗೆ ಏನು ಈಗ ಜಾಮೀನು ಏನು ಸಿಕ್ಕಿದೆ ಹೈಕೋರ್ಟ್ನಲ್ಲಿ, ಅದು ಉಳಿಯುತ್ತಾ ಇಲ್ಲ ರದ್ದಾಗುತ್ತಾ, ಹೈಕೋರ್ಟ್ ಆದೇಶವನ್ನು ಸುಪ್ರೀಂ ಕೋರ್ಟ್ ಎತ್ತಿಡಿಯುತ್ತಾ ಇಲ್ಲ ಹೈಕೋರ್ಟ್ ಆದೇಶಕ್ಕೆ ತಡೆಯನ್ನು ಕೊಡುತ್ತಾ ಅನ್ನೋದನ್ನ ಕಾಯ್ದು ನೋಡಬೇಕಾಗುತ್ತೆ. ಆದರೆ ಸಾಧ್ಯತೆಗಳನ್ನು ನೋಡ್ತಾ ಹೋದರೆ ಹೈಕೋರ್ಟ್ ನೀಡಿರುವಂಥ ಏನು ಜಾಮೀನು ಏನಿದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ, ಆದೇಶಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ ಸಾಕಷ್ಟು ಅಚ್ಚರಿಯನ್ನು ವ್ಯಕ್ತಪಡಿಸಿರುವ ಹಿನ್ನೆಲೆಯಲ್ಲಿ ಎಲ್ಲೋ ಒಂದು ಕಡೆ ನೋಡಿದ್ರೆ, ಅಂದರೆ ಕಾನೂನು ತಜ್ಞರ ಜೊತೆ ಚರ್ಚೆಯನ್ನು ಮಾಡಿದ್ರೆ, ಅವರ ಒಪಿನಿಯನ್ಗಳನ್ನು ಕೇಳಿದಂಥ ಸಂದರ್ಭದಲ್ಲಿ ಬಹುತೇಕವಾಗಿ ದರ್ಶನ್ ಅಂದರೆ ಆರೋಪಿಗಳೇನಿದ್ದಾರೆ ಇವರಿಗೆ ನೀಡಿರುವಂಥ ಹೈಕೋರ್ಟ್ ಜಾಮೀನು ಏನಿದೆ ಅದಕ್ಕೆ ತಡೆ ಸಿಗ್ಬೋದು, ಆ ಜಾಮೀನು ಆದೇಶ ರದ್ದಾಗುವ ಸಾಧ್ಯತೆಗಳಿದೆ ಅನ್ನೋ ಅಭಿಪ್ರಾಯಗಳು ಹೊರಬರ್ತಾ ಇರುವಂಥದ್ದು. ಆದರೆ ಅದು ಕೋರ್ಟ್ ವಿವೇಚನೆಗೆ ಬಿಟ್ಟಿರುವಂಥದ್ದು. ಕನಿಷ್ಠ ಇನ್ನು 10 ದಿನದಲ್ಲಿ ಆರೋಪಿಗಳಿಗೆ ಏನು ಹೈಕೋರ್ಟ್ನ ಜಾಮೀನು ಉಳಿಯುತ್ತಾ ಇಲ್ವಾ ಅನ್ನೋದು ಗೊತ್ತಾಗುವಂಥದ್ದು. ಸೌಖ್ಯ.
ಸಂತೋಷ್, ಇನ್ನೊಂದೇನಂದ್ರೆ ಈ ಸಾಧ್ಯತೆಗಳ ಬಗ್ಗೆ ನಾವು ಮಾತನಾಡೋದಾದ್ರೆ, ಒಂದ್ ವೇಳೆ ದರ್ಶನ್ಗೆ ಸಿಕ್ಕಿರುವಂತ ಈ ರೆಗ್ಯುಲರ್ ಬೇಲ್ ರದ್ದಾದ್ರೆ ಸುಪ್ರೀಂ ಕೋರ್ಟ್ನಿಂದ, ತದನಂತರದಲ್ಲಿ ಏನ್ ಪ್ರೊಸೀಜರ್ ಇರುತ್ತೆ? ಅವ್ರಿಗೆ ನೋಟಿಸ್ ಕೊಡೋದಿರ್ಬೋದು ಅಥವಾ ಅರೆಸ್ಟ್ ಮಾಡೋದಿರ್ಬೋದು, ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದಾದ್ರೆ.
ಸೊ ಏನು ಸುಪ್ರೀಂ ಕೋರ್ಟ್ನಲ್ಲಿ ಒಂದು ವೇಳೆ ಸಾಧ್ಯತೆಗಳನ್ನು ನೋಡ್ತಾ ಹೋಗೋದಾದರೆ, ಹೈಕೋರ್ಟ್ ಆದೇಶವನ್ನು ಎತ್ತಿ ಹಿಡಿದ್ರೆ ಆರೋಪಿಗಳೇನಿದ್ದಾರೆ ಇವರೆಲ್ಲರೂ ಕೂಡ ಬಿಗ್ ರಿಲೀಫ್ ಅಂತಲೇ ಹೇಳ್ಬೋದು. ಆರಾಮಾಗಿರ್ತಾರೆ, ಸಿನಿಮಾ ಶೂಟಿಂಗ್ಗಳಿಗೇನು ದರ್ಶನ್ ತೊಡ್ಕೊಂಡು ಆ ರೀತಿಯಾಗಿ ಓಡಾಡ್ಕೊಂಡು ಬೇರೆ ಬೇರೆ ದೇಶಗಳು ಕೂಡ ಹೋಗ್ಬೋದು. ಸೊ ಅದು ಒಂದು ಕಡೆ ಆದರೆ, ಅಂದರೆ ಅವರು ಫ್ರೀ ಮೈಂಡ್ ಆಗಿರ್ತಾರೆ. ಈಗ ಒಂದು ಹಂತದಲ್ಲಿ ಎಲ್ಲ ಅವರಿಗೆ ಒಂದಿಷ್ಟು ಆತಂಕಗಳಿರುವಂಥದ್ದು, ಯಾವ ಸಂದರ್ಭದಲ್ಲಿ ಏನಾದ್ರು ನಮಗೆ ಸಿಕ್ಕಿರುವಂಥ ಜಾಮೀನು ರದ್ದಾದರೆ ಸುಪ್ರೀಂ ಕೋರ್ಟ್ ಅದಕ್ಕೆ ತಡೆಯನ್ನು ಕೊಟ್ಟರೆ ಮುಂದೆ ಯಾವ ರೀತಿ ಆಗುತ್ತೆ ಕಾನೂನು ಸಂಕಷ್ಟ ಅನ್ನೋ ಒಂದು ಆತಂಕದಲ್ಲಿರುವಂಥದ್ದು. ಒಂದು ವೇಳೆ ಸುಪ್ರೀಂ ಕೋರ್ಟ್ ನೀಡಿರುವಂಥ ಆದೇಶಕ್ಕೆ ತಡೆಯೇ ಕೊಡ್ತು ಅಂತ ಹೇಳಿದರೆ, ಹೈಕೋರ್ಟ್ ನೀಡಿರುವಂಥ ಆದೇಶಕ್ಕೆ ಸುಪ್ರೀಂ ಕೋರ್ಟ್ ತಡೆನೇ ಕೊಡ್ತು ಅಂತ ಹೇಳಿದರೆ, ಸೊ ಆರೋಪಿಗಳನ್ನ ಬಂಧನ ಮಾಡಬೇಕಾಗತ್ತೆ. ಕೋರ್ಟ್ ಅವರಿಗೆ ಸೂಚನೆಯನ್ನು ಕೊಡ್ಬೋದು, ಅಂದರೆ ಗಡುವನ್ನು ಆದೇಶದ ಜೊತೆಗೆ ಒಂದು ಸೂಚನೆ ಕೊಡುತ್ತೆ, ಒಂದು ವಾರದ ಒಳಗಡೆ ಅಷ್ಟು ಜನ ಆರೋಪಿಗಳು ಪೊಲೀಸರ ಮುಂದೆ ಸರೆಂಡರ್ ಆಗಬೇಕು, ಇಲ್ಲಾಂದ್ರೆ ಒಂದು ತಿಂಗಳ ಒಳಗೆ, ಅಂದರೆ ಒಂದಿಷ್ಟು ನಿರ್ದಿಷ್ಟ ಸಮಯವನ್ನು ಕೊಟ್ಟು ಎಲ್ಲ ಆರೋಪಿಗಳು ಪೊಲೀಸರ ಮುಂದೆ ಸರೆಂಡರ್ ಆಗಬೇಕು ಅಂತ ಸೂಚಿಸುತ್ತೆ. ಇಲ್ಲ ಒಂದು ವೇಳೆ ಆ ರೀತಿಯಾಗಿ ಆಗಲಿಲ್ಲ ಅಂದರೆ ಪೊಲೀಸರಿಗೆ ನಿರ್ದೇಶನವನ್ನು ನೀಡ್ಬೋದು, ಆರೋಪಿಗಳೇನಿರ್ತಾರೆ ಅವರೆಲ್ಲರನ್ನೂ ಕೂಡ ಬಂಧಿಸಿ ಅಂತ. ಒಂದು ವೇಳೆ ಆ ರೀತಿಯಾಗಾದರೆ ಮಿನಿಮಮ್ 6 ತಿಂಗಳ ಕಾಲ ದರ್ಶನ್ ಮತ್ತು ಇತರ ಆರೋಪಿಗಳು ಜೈಲಿನಲ್ಲೇ ಉಳಿಬೇಕಾಗತ್ತೆ. ಮತ್ತೆ ಪುನಃ ಅವರು ಕೆಳ ಹಂತದ ನ್ಯಾಯಾಲಯದಿಂದ ತಮ್ಮ ಜಾಮೀನು ಅರ್ಜಿಯನ್ನು ಪುನಃ ಇನ್ನೂ ಮತ್ತೊಮ್ಮೆ ಹಾಕಬೇಕಾಗತ್ತೆ. ಆ ಸಂದರ್ಭದಲ್ಲಿ ಜಾಮೀನು ಅರ್ಜಿ ಅಡ್ಮಿಟ್ ಆಗುತ್ತೋ ಇಲ್ವೋ ಎಲ್ಲವೂ ಕೂಡ ಕೋರ್ಟ್ ವಿವೇಚನೆಗೆ ಬಿಟ್ಟಿದ್ದು. ಒಂದು ವೇಳೆ ಹೈಕೋರ್ಟ್ ನೀಡಿರುವಂಥ ಆದೇಶಕ್ಕೆ ಸುಪ್ರೀಂ ಕೋರ್ಟ್ ತಡೆಯನ್ನು ಕೊಟ್ಟರೆ ದರ್ಶನ್ ಮತ್ತು ಅವರ ಗ್ಯಾಂಗ್ಗೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿ ಅಂತಲೇ ಹೇಳ್ಬೋದು. ಸೌಖ್ಯ.
ಓಕೆ, thank you Santosh ಮಾಹಿತಿಗೆ. ನೋಡಿ, ಬೇಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೇಲ್ ಕಂಟಿನ್ಯೂ ಆಗುತ್ತಾ ಅಥವಾ ರದ್ದಾಗುತ್ತಾ ಅನ್ನುವಂಥ ಒಂದು ಪ್ರಶ್ನೆ ಏನಿತ್ತು, ಅದಕ್ಕೆ ಸಂಬಂಧಿಸಿದಂತೆ ಇವತ್ತು ಕೋರ್ಟ್ನಲ್ಲಿ ವಾದ ಪ್ರತಿವಾದಗಳಾಗಿದೆ. ಒಂದ್ಸಲ ಈಗ ವಾದ ಪ್ರತಿವಾದಗಳನ್ನ ಮಂಡಿಸಿದ್ದಾಗಿದೆ. ಆದ್ರೆ ಅವರಿಗೆ 3 ಪುಟಗಳಲ್ಲಿ ಲಿಖಿತ ರೂಪದಲ್ಲಿ ನೀವು ವಾದ ಮಂಡಿಸಬೇಕು ಅನ್ನುವಂಥ ಒಂದು ಅವಕಾಶವನ್ನು ಕೂಡ ಕೊಟ್ಟಿದ್ದಾರೆ, ಅದು ಕೂಡ ಒಂದು ವಾರದೊಳಗೆ. ತದನಂತರ 10 ದಿನಗಳ ಒಳಗಾಗಿ ಈ ಒಂದು ಬೇಲ್ ಭವಿಷ್ಯ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ಒಂದು ಸ್ಪಷ್ಟವಾದಂತ ನಿಲುವು ಅಥವಾ ಸ್ಪಷ್ಟವಾದಂತ ತೀರ್ಪು ಪ್ರಕಟ ಆಗುತ್ತೆ. ಸದ್ಯ ಈ ದರ್ಶನ್ ಎಂಡ್ ಗ್ಯಾಂಗ್ಗೆ ಇದ್ದಂತ ಟೆನ್ಷನ್ ಮತ್ತೆ ಹೆಚ್ಚಾಗ್ತಾ ಇದೆ. ಇವತ್ತೇನಾದ್ರೂ ತೀರ್ಪು ಪ್ರಕಟ ಆಗ್ಬಹುದೇನೋ, ನಮ್ಮ ಬೇಲ್ ರದ್ದಾಗದೆ ಹಾಗೆ ಕಂಟಿನ್ಯೂ ಆಗ್ಬಹುದೇನೋ ಅಂತ ಅಂದ್ಕೊಂಡಿದ್ರೇನೋ, ಬಟ್ ಅದ್ಯಾವುದಕ್ಕೂ ಕೂಡ ಇವತ್ತು ತೆರೆ ಬಿದ್ದಿಲ್ಲ. ಇನ್ನೂ ಕೂಡ ತೀರ್ಪನ್ನ ಕಾಯ್ದಿರಿಸಿರೋದ್ರಿಂದ ಮತ್ತೆ ಟೆನ್ಷನ್ ಹೆಚ್ಚಾಗ್ತಾ ಇದೆ.